ಪಾಪ ನಾನು ಮೇಷ್ಟ್ರಾಗಿದ್ದೀನಿ, ನಮ್ ಪ್ರವೀಣನು ಮೇಷ್ಟ್ರಾಗ್ಯವನೆ, ಮಂಜ ಮೇಷ್ಟ್ರಾಗಿಲ್ಲ, ಇನ್ನು ಅಮ್ಮು ಟೀಚರ್ ಆಗಿಲ್ಲ. ಅದಕ್ಕೆ ಇವತ್ತು ಮಂಜ ಮೇಷ್ಟ್ರಾಗ್ಲಿ, ನಮ್ಮೂರು ಜನನು ಹುಡುಗರಾಗಣ. ಹ್ಮ್ ಸರಿ, ಹಂಗಾದ್ರೆ ಓಕೆ. ಸರಿ ಆಯ್ತು, ಎಲ್ಲ ಕುತ್ಕೊಳ್ಳೋಣ. ಗುಡ್ ಮಾರ್ನಿಂಗ್ ಮಕ್ಕಳ. Very good morning sir. Very good morning ಕೋಳಿ ಜುಟ್ಟು. ಯಪ್ಪ ನೀನು ನೋಡಷ್ಟೇ, ನನ್ನ ಕೋಳಿ ಜುಟ್ಟು ಗೀಳಿ ಜುಟ್ಟು ಅಂದ್ರೆ ಏನಲ್ಲ, ನಿಂದ ಒಳ್ಳೆ ಒಳ್ಳೆ ಬತ್ತದ ಪೈರು ಬೆಳ್ಕಣ ಬೆಳ್ಕಣ ಕೂರ್ಲು ನೋಡ್, ಒಳ್ಳೆ ನೆಟ್ಟಗೆ ಅಂತ ನನ್ಗಂತಾನ ಕೋಳಿ ಜುಟ್ಟು ಅಂತಂದು. ಹ್ಮ್ ಅಬ್ಬಬ್ಬ, ಹೋಗ್ಲಿ ಬಿಡಪ್ಪ ಸ್ವಾಮಿ, ಏನು ಅಂಬಲ್ಲ. Very good morning sir. ನೋಡ್ರಪ್ಪ, ನಾನು ಪ್ರಶ್ನೆ ಕೇಳ್ತೀನಿ ಒಬ್ರೊಬ್ರಿಗೇನೆ, ಆ ಎಲ್ಲರೂ ಉತ್ತರ ಹೇಳ್ಬೇಕು ಸರಿಯಾಗಿ. ಏನನ್ನ ತರಲೆ ಮಾಡಿರಿ ನಾನು ಏನಲ್ಲ ಸರಿಯಾಗಿ ಬೈದು ಬಿಡ್ತೀನಿ ಅಷ್ಟೇ. ಸರಿ ಸರ್, ಆಯ್ತು. ಅಮ್ಮ, ನೀನೇನ್ ಡ್ಯಾನ್ಸ್ ಮಾಡ್ಬೇಡ, ಕರೆಕ್ಟ್ ಕುತ್ಕೊಂಡು ಕ್ವಶನ್ಗೆ ಆನ್ಸರ್ ಹೇಳು. ಕೇಳಿಸ್ಕೊಂಡೆ ಪಿಳ್ಳೆ, ಅಚ್ಚಕಟ್ಟ ಕುತ್ಕೊಂಡು ಹಾಡು ಹೇಳು, ತೋ ಆನ್ಸರ್ ಹೇಳು. ಸರಿ ಸರ್, ಆಯ್ತು. ಏನ್ ಸರ್ ಸಮಾಚಾರ? ಯಾಕಲ್ಲ ಪ್ರವೀಣ ಹಂಗ್ರಾಗ ಹೇಳಿದ್ಯಾ? ಹಾ ಹಾ, ಯಾಕೆ ಹೇಳು? ಏನ್ ಸಾರ್ ಅಂತೆ, ಹಂಗೆ ಬಸ್ಸಾರ್ ಅಂದ್ಬಿಡು. ನೀವು ಕೇಳೋದೆಚ್ಚ, ನಾನು ಹೇಳೋದೆಚ್ಚ. ಕೊಟ್ರೆ ಇತ್ತಾಗಿಂದ ಹೆಂಗಿರ್ಬೇಕು? ಯಾಯ್ ದನಿ, ಹೇಳ, ಹದಿನೈದು ಹಣ್ಣಿನ ಹೆಸರು ಹೇಳು. ಒಂದು ಕಿತ್ಲೆ ಹಣ್ಣು, ಒಂದು ಕಲ್ಲಂಗಡಿ ಹಣ್ಣು, ಒಂದು ಮೂಸಂಬಿ ಹಣ್ಣು, ಮತ್ತೀಗ ಒಂದು ಡಜನ್ ಬಾಳೆಹಣ್ಣು. ಯಾಯ್, ನಾನು ಹೇಳಿದ್ದು ಹದಿನೈದು ಹಣ್ಣುಗಳ ಹೆಸರು ಹೇಳು ಅಂತಂದು. ಸರ್, ಹೇಳಿಲ್ವೇ? ಮೂರು ಹಣ್ಣಿನ ಹೆಸರು ಮತ್ತೆ ಒಂದು ಡಜನ್ ಬಾಳೆಹಣ್ಣು. ಒಂದು ಡಜನ್ ಬಾಳೆಹಣ್ಣು ಎಷ್ಟು ಬರ್ತವೆ? ಹನ್ನೆರಡು. ಮತ್ತೆ ಮೂರು ಹಣ್ಣಿನ ಹೆಸರು ಹೇಳಿದೀನಿ, ಸಾಕಲ್ವೇ? ಈ ನೀನು ಬುದ್ಧಿವಂತ ಅಂದ್ರೆ ಬುದ್ಧಿವಂತನಪ್ಪ, ನಿನ್ನಂತಾನು ಇರಬೇಕು. ಹೇಳ ಪ್ರವೀಣ, ಪ್ರಪಂಚದ ಒಟ್ಟು ಎಷ್ಟು ದೇಶಗಳಿವೆ? ಸರ್, ಪ್ರಪಂಚದ ಇರೋದು ಒಂದೇ ದೇಶ, ಅದು ನಮ್ಮ ಭಾರತ. ಮಿಕ್ಕಿದವೆಲ್ಲ ವಿದೇಶಗಳು. ಆ ಅವು ಸುದ್ದಿ ಕಟ್ಕೊಂಡು ನಮಗೆ ಯಾಕೆ ಅಲ್ವಾ ಸರ್? ನಮ್ಮ ಭಾರತದ ಬಗ್ಗೆ ಮಾತ್ರ ಯೋಚನೆ ಮಾಡ್ಬೇಕು, ಅಷ್ಟು ಗೊತ್ತಲ್ಲ ನಿಮಗೆ? ಓಹೋ, ನೀನ್ ಅತಿ ಬುದ್ಧಿವಂತ ಬಿಡಪ್ಪ. ಅಮ್ಮ, ನೀನ್ ಹೇಳು, ವಾಸ್ಕೋಡಿಗಾಮ ಭಾರತಕ್ಕೆ ಯಾಕೆ ಬಂದ? ಸರ್, ಮಾಡೋ ಕೆಲಸ ಇರಲಿಲ್ಲ, ಅದಕ್ಕೆ ಬಂದ. ಅಮ್ಮೋ, ತಮಾಷೆ ಬೇಡ, ಕರೆಕ್ಟಾಗಿ ಆನ್ಸರ್ ಹೇಳು. ಸರ್, ವಾಸ್ಕೋಡಿಗಾಮ ಭಾರತಕ್ಕೆ ಯಾಕೆ ಬಂದ ಅಂದ್ರೆ ನನ್ನನ್ನು ಫೇಲ್ ಮಾಡಕ್ಕೆ. ಹಾ, ಎಂತ ಮಕ್ಕಳು, ಒಂದೊಂದು ಒಂದೊಂದು ಮುತ್ತು ಕಣ್ರಯ್ಯ, ಎಂತ ಚೆನ್ನಾಗಿ ಆನ್ಸರ್ ಹೇಳ್ತಾವೆ. ಹ್ಮ್ ಅಯ್ಯಯ್ಯೋ, ನಮ್ಮೂರು ಜನ ಕೊಟ್ಟಿರೋ ಆನ್ಸರ್ಗೆ ನಮ್ಮ ಮೇಷ್ಟ್ರು ಯಾ ಎಷ್ಟು ನಮ್ಮನ್ನು ಹೊಗಳ್ತಾವ್ರೆ, ನಾವೇ ಗ್ರೇಟ್. ಸರಿ ಆಯ್ತು, ಸಾವಿರದ ಒಂಬೈನೂರ ಎಂಬತ್ ಮೂರರ ಕ್ರಿಕೆಟ್ ವಿಶ್ವಕಪ್ ಯಾರಿಗೆ ಸಿಕ್ತು? ಅಷ್ಟು ಗೊತ್ತಾಗಲ್ವೇ ಗೆದ್ದವರಿಗೆ?
ಆಹಾ, ಏನ್ ಬುದ್ಧಿವಂತರಪ್ಪ ಮೂರು ಜನನು, ಬುದ್ಧಿವಂತ ತ್ರಿವಳಿಗಳು ನೀವು. ಆಹಾ, ಎಂತ ಚೆನ್ನಾಗಿ ಆನ್ಸರ್ ಹೇಳ್ತೀರಂದ್ರೆ ನಾನೇ ನಿಮ್ ಕಾಲ್ ಸಂದೆ ತೂರ್ಬೇಕು, ಅವಾಗ ನನಗೆ ಬುದ್ಧಿ ಬರ್ತೈತಿ. ನಿಮ್ಮಷ್ಟು ಬುದ್ಧಿ ನಮಗಿಲ್ಲಪ್ಪ. Thank you sir, ತುಂಬಾ ಧನ್ಯವಾದಗಳು ಸರ್. ಆಹಾ, ಮುಚ್ಚನ್ ಕುಕ್ಕರ್ರಪ್ಪ, ಸಾಕು ಬಾಯ್. ಸರಿ ಆಯ್ತು, ಮೂರ್ ಜನಕ್ಕೆ ಒಂದು ಕ್ವಶನ್ ಕೇಳ್ತೀನಿ, ಹೇಳ್ರಿ. ಕಬಡ್ಡಿ ಆಟದ ಬಗ್ಗೆ ಒಂದು ಚಿಕ್ಕದಾದ ಪ್ರಬಂಧ ರೀತಿ ಹೇಳ್ರಿ, ಸರಿನಾ? ಕಬಡ್ಡಿ ಆಟ ಅಂದ್ರೆ ಕಾಲು ಇಟ್ಕೊಂಡು ಎಳ್ದಾಡೋದು ಸರ್. ಸರ್, ಕಬಡ್ಡಿ ಆಟ ಅಂತಂದ್ರೆ ಆ, ಕಬಡ್ಡಿ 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 ಅಂತ ಹೋಗೋದು, ಆ, ಮುಟ್ಸೋದು, ಆ, ಸೋಲ್ಸೋದು, ಬರೋದು ಅಷ್ಟೇ ಸರ್. ನಾನು ಹೇಳ್ತೀನಿ, ಕಬಡ್ಡಿ ಆಟದ ಬಗ್ಗೆ ಒಂದು ಚಿಕ್ಕ ಪ್ರಬಂಧ ಅಂದ್ರೆ ಮಳೆ ಜೋರಾಗಿ ಬಂತು, ಕಬಡ್ಡಿ ಆಟನ ರದ್ದು ಮಾಡಿರು, ಅಷ್ಟೇ ಸರ್. ಇವ್ರದ್ದು ದಿನ ಇದೇ ಗೋಳಾತು. ಸಾರ್ ಸಾರ್ ಇನ್ನೊಂದು ಕ್ವಶನ್ ಕೇಳಿ ಸರ್. ಇವ್ರನ್ನ ಕ್ವಶನ್ ಕೇಳಿ ಸುಮ್ಮನೆ ಮರ್ಯಾದೆ ಕಳ್ಕೊಂಬದ್ಕಿಂತ ಸುಮ್ಮನೆ ಮನೆಗೆ ಹೋದ್ರೆ ಎಷ್ಟೋ ವಾಸಿ. ನಮ್ಮ ಮೇಷ್ಟ್ರ ಕತೆ ಗೋವಿಂದ. ಆಹಾಹಾಹಾ. ಅಯ್ಯಯ್ಯೋ, ಮಂಜನ್ ಸ್ಥಿತಿ ಹೆಂಗಾಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನ್ ನೋಡ್ರಪ್ಪ, ನಾನು ಮೇಷ್ಟ್ರಾಗಿದ್ದೀನಿ. ನಮ್